ಸಜ್ಜಿಗೆ ಮಾಡಲು ಬೇಕಾದ ಪದಾರ್ಥಗಳು: ಸಕ್ಕರೆ, ಮೀಡಿಯಂ ರವೆ ಸತ ಸಣ್ಣ ರವೆ, ಹುರಿದಿರೋ ಗೋಡಂಬಿ ದ್ರಾಕ್ಷಿ ಮತ್ತು ಬಾಳೆಹಣ್ಣು ಮತ್ತು ಹಾಲು ಮತ್ತು ನೀರು. ಇದನ್ನು ಇಟ್ಕೊಂಡು ಸಜ್ಜಿಗೆ ಮಾಡೋಣ ಬನ್ನಿ. ಇವತ್ತು ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಈ ಹೊಸ ವರ್ಷದ ಶುಭಾಶಯ ಪ್ರಯುಕ್ತ ನಾನು ನಮ್ಮ ಮನೆಯಲ್ಲಿ ಸಜ್ಜಿಗೆ ಮಾಡುತ್ತಿದ್ದೇನೆ, ರಾಯರಿಗೆ ಮತ್ತು ಸಾಯಿಬಾಬಾ ಅವ್ರಿಗೆ ನೈವೇದ್ಯ ಮಾಡಲು. ಇದು ಬೇಕಾದ ಪದಾರ್ಥಗಳು. ಆರಾಮ್ಸಾಗಿ ಮಾಡ್ಬೋದು, ಒಂದು ಕಾಲು ಗಂಟೆಯಲ್ಲಿ ಮಾಡ್ಬೋದು. ಈ ರೆಸಿಪಿಯನ್ನು ಹೇಳ್ಕೊಟ್ಟವರು ನಮ್ಮಮ್ಮ ಹುಣಸೂರು ಮಾರ್ಕಂಡೆಯ ಪದ್ಮ ಅಂತ. ಅತಿ ಸುಲಭವಾಗಿ ಮಾಡ್ಬೋದು ಸಜ್ಜಿಗೆನ. ನೀವೇನು ಹೋಟ್ಲಲ್ಲೆಲ್ಲ ತಿಂತೀರ ಆ ಥರನೇ ಮಾಡ್ಬೋದು. ಇದು ಬೇಕಾದ ಒಂದು ಐದಾರು ಪದಾರ್ಥಗಳು ಬೇಕು. ಇದಕ್ಕೆ ಪಚ್ಚಬಾಳೆನೂ ಇಂಪಾರ್ಟೆಂಟ್ ಇತ್ತು. ಪಚ್ಚಬಾಳೆ ಇದ್ದರೆ ಚೆನ್ನಾಗಿ ಬರುತ್ತೆ. ಪಚ್ಚಬಾಳೆ ಹಣ್ಣಾಗಿರಬೇಕು. ಹಣ್ಣಾಗಿತ್ತು ಅಂದರೆ ಇನ್ನೂ ಟೇಸ್ಟಾಗಿ ಬರುತ್ತೆ ನಿಮಗೆ. Thank you. ರವೆ ಬೆಚ್ಚಗಾಗಿದೆ ಅಂತ ಕೈಯಲ್ಲಿ ಮುಟ್ಟು ನೋಡ್ಕೋಬೋದು. ನಾನು ಮೀಡಿಯಮ್ ರವೆ ತೊಗೊಂಡಿದ್ದೀನಿ. ನೀವು ಸಣ್ಣ ರವೆನೂ ತೊಗೋಬೋದು, ಏನಾದ್ರು ತೊಗೋಬೋದು. ನಾನು ಮೀಡಿಯಮ್ ರವೆ ತೊಗೊಂಡಿದ್ದೀನಿ. ಇದು ಸಜ್ಜಿಗೆ ಹೆಂಗೆ ಮಾಡೋದು ಅಂತ ಹೇಳ್ಕೊಟ್ಟಿದ್ದು ನಮ್ಮಮ್ಮ ಹುಣಸೂರು ಮಾರ್ಕಂಡೆಯವರು. ಅವರೇ ನಮ್ಗೆ ಹೇಳ್ಕೊಟ್ಟಿದ್ದು. ಹುಣಸೂರು ಮಾರ್ಕಂಡಯ್ಯ ಪದ್ಮ ಅಂತ ಅವರು ನಮ್ಮಮ್ಮ. ಅವರು ನನಗೆ ಈ ಸಜ್ಜಿಗೆ ಮಾಡೋಕ್ಕೆ ಹೇಳ್ಕೊಟ್ಟವರು. ಈ ಥರ ದೇವ್ರ ನೈವೇದ್ಯಕ್ಕೆ ಅತಿ ಸುಲಭವಾಗಿ ಮಾಡುವ ವಿಧಾನ. ಒಂದು ಕಾಲು ಗಂಟೆಯಲ್ಲಿ ಅರ್ಧ ಗಂಟೆಯಲ್ಲಿ ಮಾಡಿಬಿಡ್ಬೋದು. ಸಜ್ಜಿಗೆಗೆ ಮೇನ್ ಇಂಗ್ರೀಡಿಯಂಟೆ ಗೋಡಂಬಿ ದ್ರಾಕ್ಷಿ. ಈ ಗೋಡಂಬಿ ದ್ರಾಕ್ಷಿಯನ್ನು ತುಪ್ಪದಲ್ಲಿ ಹುರ್ಕೋಬೇಕು. ಗೋಡಂಬಿ ದ್ರಾಕ್ಷಿ ಹಾಕ್ಬಿಟ್ಟು ಒಂದು 2 ಚಮಚ ಅಲ್ಲ 3 ಚಮಚ ತುಪ್ಪ ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಳಿ. ನೀವೇನು ದ್ರಾಕ್ಷಿ ನೋಡ್ತೀರಾ ಅದು ಸ್ವಲ್ಪ ದಪ್ಪ ಆಗಬೇಕು. ಆವಾಗ ನಿಮಗೆ ದ್ರಾಕ್ಷಿ ಮತ್ತು ಗೋಡಂಬಿ ತುಪ್ಪದಲ್ಲಿ ಇದಾಗಿದೆ ಅಂತ ಹೇಳ್ಕೊಬೋದು.
ಹೊಸ ವರ್ಷಕ್ಕೆ ನಾನು ಇದನ್ನು ಮಾಡ್ತಾಯಿದ್ದೀನಿ. ಗುರುವಾರ ಬಂದಿರೋದ್ರಿಂದ ನಮ್ಮ ರಾಯರಿಗೆ ಹಾಗೂ ನಮ್ಮ ಸಾಯಿಬಾಬಾರಿಗೆ ನೈವೇದ್ಯ ಮಾಡೋ ಅಂತ ಮಾಡ್ತಾಯಿದ್ದೀವಿ. ನೋಡಿ, ಈಗ ನೀವು ನೋಡ್ಬೋದು ದ್ರಾಕ್ಷಿ ಥರ ಸ್ವಲ್ಪ ದಪ್ಪ ಆಗ್ತದೆ. ಸೊ ಇದು ನಾವು ಹೇಳ್ಕೊಬೋದು ದ್ರಾಕ್ಷಿ ಮತ್ತು ಗೋಡಂಬಿ ತುಪ್ಪದಲ್ಲಿ ನೆಂದಿದೆ ಅಂತ. ನೋಡಿ, ದ್ರಾಕ್ಷಿ ಎಲ್ಲ ದಪ್ಪ ಆಗ್ತಾ ಇದೆ. ಸೊ ಅವಾಗ ನಿಮಗೆ ಟೇಸ್ಟ್ ಸಿಗುತ್ತದೆ. ಕಮ್ಮಿ ಫ್ಲೇಮಲ್ಲೇ ಮಾಡ್ಕೊಳ್ಳಿ, ಇಲ್ಲಾಂದರೆ ತುಂಬ ಸೀದೋದ್ರೆ ನಿಮಗೆ ಚೆನ್ನಾಗಿ ಕಾಣಿಸಲ್ಲ. ಕಮ್ಮಿ ಫ್ಲೇಮಲ್ಲೇ ಮಾಡ್ಕೊಳ್ಳಿ. ನೋಡಿ, ದ್ರಾಕ್ಷಿ ಎಲ್ಲ ಉಬ್ಬಿದೆ. ಸೊ ಇವಾಗ ನಾವು ಹೇಳ್ಬೋದು ಇದಾಗಿದೆ ಅಂತ. ಸೊ ಈಗ ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿ ಇಟ್ಕೊಂಡು ಇದೆಲ್ಲ ಸಪರೇಟಾಗಿ ಎತ್ತಿಟ್ಕೊಂಬಿಡೋಣ ಬಟ್ಲೆಗೆ, ಆಮೇಲೆ ಕೊನೆಗೆ ಹಾಕ್ಕೊಳ್ಳೋಣ. ಈಗ ಹಾಲನ್ನ ಮೊದಲೇ ಬಿಸಿ ಮಾಡಿ ಇಟ್ಕೊಂಡಿರಬೇಕು. ಹಾಲನ್ನ ಒಂದು ಲೋಟ ಹಾಲು ಹಾಕಬೇಕು. ನೀವೆಷ್ಟು ಲೋಟ ಹಾಲು ಹಾಕ್ತೀರ ಅಷ್ಟು ನೀರು ಹಾಕಿದ್ರೆ ನಿಮಗೆ ಚೆನ್ನಾಗಿ ಬರುತ್ತೆ ಇದು. ಸೊ ನಾನು 2 ಲೋಟ ಹಾಲು ಹಾಕ್ತಾಯಿದ್ದೀನಿ. ಆಗಲೇ ಹೇಳ್ದಂಗೆ ನಾನು 2 ಲೋಟ ಹಾಲು ಹಾಕ್ಕೊಂಡಿದ್ದೀನಿ. 2 ಲೋಟ ಹಾಲು ಹಾಕ್ಕೊಂಡಿದ್ದೀನಿ. ಸಣ್ಣ ಫ್ಲೇಮಲ್ಲಿ ಮಾಡಿದಷ್ಟು ನಿಮಗೆ ಚೆನ್ನಾಗಿರುತ್ತೆ. ಸೊ ನಾವು 2 ಲೋಟ ಹಾಲು ಹಾಕ್ಕೊಂಡಿರೋದ್ರಿಂದ ನೀವು ಯಾವ ಲೋಟದಲ್ಲಿ ಹಾಲು ಹಾಕ್ತೀರಾ ಅದೇ ಲೋಟದಲ್ಲಿ ಒಂದು ಕಪ್ ನೀರು ಹಾಕಬೇಕು. ಅದೇ ಮೆಜರ್ಮೆಂಟಲ್ಲಿ ನೀರಿದ್ದಷ್ಟು ನಿಮ್ಗೆ ಚೆನ್ನಾಗಿ ಬರುತ್ತದೆ. ಇನ್ನೂ ಹಾಲು ಹಾಕಿ ಹಾಕ್ಬೋದು. ಸೊ ಅದು ನೀವು ಹೆಂಗೆ ಮಾಡ್ತೀರ ಅದನ್ನ ಮೇಲೆ ನೋಡ್ಕೊಂಡು ಮಾಡ್ಬೋದು. ನಾನು ಮೀಡಿಯಮ್ ಫ್ಲೇಮಲ್ಲಿ ಮಾಡ್ತಾಯಿದ್ದೀನಿ. ಸೊ ನೀವು ಬೇಕಾದ್ರೆ ಹೈ ಫ್ಲೇಮಲ್ಲಿ ಮಾಡ್ಕೋಬೋದು. ಮೀಡಿಯಮ್ ಫ್ಲೇಮಲ್ಲಿ ಮಾಡಿದಷ್ಟು ಚೆನ್ನಾಗಿ ಬರುತ್ತದೆ. ಹಾಲು ಕುದಿಬೇಕು. ಸ್ವಲ್ಪ ಹಾಲು ಕುದ್ದಷ್ಟು, ಹಾಲು ಕುದಿಬೇಕಾದ್ರೆ ನೀವು ಮಿಕ್ಕಿದ ಐಟಮ್ಸ್ ಎಲ್ಲ ಹಾಕ್ಬೋದು ನೀವು. ಈಗ ಮೀಡಿಯಮ್ ಆಗಿ ಹಾಲು ಕುದ್ದಿದೆ. ಈ ಹಾಲು ಕುದ್ದಾಗ ಪಚ್ಚಬಾಳೆ ಹಾಕೋಬೇಕು. ಪಚ್ಚಬಾಳೆನೇ ಸಜ್ಜಿಗೆ ಫೇಮಸ್ಸು. ಪಚ್ಚಬಾಳೆ, ಪೈನಾಪಲ್ ಏನಾರು ಹಾಕ್ಬೋದು. ಪಚ್ಚಬಾಳೆ ನಾನು ಹಾಕ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಪಚ್ಚಬಾಳೆ ಮೀನ್ಸ್ ಹಾಲು ಕುದಿಸಿದ್ರೆ ಪಚ್ಚಬಾಳೆ ಮೆತ್ತಗಾಗುತ್ತೆ.
ಪಚ್ಚಬಾಳೆ ಮೆತ್ತಿಗಾಗಿದೆ ಅಂತ ನೋಡ್ಕೋಬೋದು, ಇಲ್ಲ ಸ್ಮ್ಯಾಶರಲ್ಲಿ ಸ್ಮ್ಯಾಶ್ ಮಾಡ್ಕೋಬೋದು ಪಚ್ಚಬಾಳೆಯನ್ನೆಲ್ಲ. ಇದನ್ನ ಸ್ಮ್ಯಾಶರ್ ಅಂತೀವಿ ನಾವು. ನೀವು ಆಲೂಗಡ್ಡೆ ಪಲ್ಯ ಎಲ್ಲ ಮಾಡಕ್ಕೆ ಮಾಡ್ತೀರ ಗೊತ್ತಾ, ಅದ್ರಲ್ಲಿ ನೀವು ಸ್ಮ್ಯಾಶ್ ಮಾಡ್ಕೋಬೋದು. ನೀವು ಸ್ಮ್ಯಾಶ್ ಎಲ್ಲ ಮಾಡ್ಬೇಕಾದ್ರೆ ಪಾತ್ರೆಗಳು ಹುಷಾರು, ಪಾತ್ರೆ ಜಾರ್ಬಿಟ್ರೆ ಸೊ ಪಾತ್ರೆ ಒಂದು ಕೈಯಲ್ಲಿ ಇಟ್ಕೊಳ್ಳಿ ಮತ್ತು ಸ್ಮ್ಯಾಶ್ ಮಾಡಿ. ಈಗ ಬಾಳೆಹಣ್ಣು ಫುಲ್ ಸ್ಮ್ಯಾಶ್ ಆಗಿದೆ. ನಾನು ಸ್ವಲ್ಪ ಹಾಲು ಹಾಕ್ಕೋತೀನಿ. ನೀವು ಎಷ್ಟು ಹಾಲು ಹಾಕೋತೀರ ಅಷ್ಟು ನೀರು ಹಾಕಿದ್ರೆ ಅಷ್ಟು ನಿಮ್ಗೆ ಚೆನ್ನಾಗಿ ಬರುತ್ತೆ. ಇದಕ್ಕೆ ತುಪ್ಪದಲ್ಲಿ ಹುರಿದಿರುವ ದ್ರಾಕ್ಷಿ ಗೋಡಂಬಿ ಹಾಕೋಬೇಕು. ಇದಕ್ಕೆ ತುಪ್ಪನೇ ಮೇನ್ ಫೇಮಸ್ಸು. ನೋಡ್ಕೊಂಡು ತುಪ್ಪ ಹಾಕ್ಕೊಳ್ಳಿ. ತುಪ್ಪ ರೇಟ್ ಕಾಸ್ಟ್ಲಿ, ಅದ್ರ ಪ್ರಕಾರ ನೋಡ್ಕೊಂಡು ತುಪ್ಪ ಹಾಕ್ಕೊಳ್ಳಿ. ನಾನು GRB ತುಪ್ಪನೇ ಹಾಕೋದು, ಪರಿಶುದ್ಧವಾಗಿರುತ್ತದೆ GRB ತುಪ್ಪ, ಮರಳು ಮರಳಾಗಿರುತ್ತದೆ. ಸ್ವಲ್ಪ ಹಾಲು ಕುದಿ ಬರಬೇಕು. ಕುದಿ ಬಂದಾದ್ಮೇಲೆ ರವೆ ಹಾಕೋಬೋದು. ಇದು ಕೇಸರಿ ಹಾಕೋಬೋದು, ಕೇಸರಿ ಬಾತ್ ಆಗುತ್ತೆ. ಇಲ್ಲ ವೈಟು ಮಾಡ್ಬೋದು, ವೈಟ್ ಸಜ್ಜಿಗೆ ಹಾಕುತ್ತದೆ.
ಇವಾಗ ಹುರ್ದಿರೋ ರವೆ ಹಾಕೋಬೇಕು. ಹುರ್ದಿರೋ ರವೆ ಹಾಕೋಬೇಕಂದಾಗ ರವೆ ಹಾಕೊಂಡು ಹಂಗೆ ತಿರುಗ್ತಾ ಇರಬೇಕು. ಅದೇ ಗಂಟು ಯಾವುದೇ ಕಾರಣಕ್ಕೂ ಗಂಟಾಗಬಾರ್ದು. ಗಂಟಾದರೂ ನಿಮಗೆ ಬಾಯಿಗೆ ಬಾಯಿಗೆ ಸಿಗುತ್ತೆ. ಸೊ ನನ್ನ ವಿನಂತಿ, ನಿಧಾನಕ್ಕೆ ಹಾಕ್ಕೊಂಡು ಹಂಗೆ ಹಂಗೆ ಹುರ್ಕೋತಾ ತಿರುಸ್ತಾರಿ ಹಾಲನ್ನೆಲ್ಲ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಂಗೆ ತಿರುಗಿಸ್ಕೋತಾರಿ ಹಾಲನ್ನೆಲ್ಲ. ಒಂದೊಂದ್ಸಲಿ ನಾನು ಫಸ್ಟ್ ಟೈಮ್ ಎಲ್ಲ ಮಾಡ್ಬೇಕಾದ್ರೆ ಗಂಟು ಗಂಟು ಬರೋದು, ಆಮೇಲಿಂದ ಕಲ್ತ್ಕೊಂಡಿದ್ದೀನಿ. ಸ್ವಲ್ಪ ಹಂಗೆ ತಿರುಗ್ತಾರಿ, ಸ್ವಲ್ಪ ಸ್ವಲ್ಪ ಹಾಕೊಂಡು ಹಂಗೆ ತಿರುಗಿಸ್ತಾರಿ. ಗಂಟಾದರೆ ಚೆನ್ನಾಗಿರಲ್ಲ. ಸೊ ಇದನ್ನು ಕಮ್ಮಿ ಮಾಡ್ಕೊಳ್ಳಿ. ಹೀಗೆ ಮಾಡೋ ಮೇಲೆ ಸಕ್ಕರೆ ಹಾಕಿ, ಸಕ್ಕರೆ ನೀರು ಬಿಟ್ಕೊಳ್ಳುತ್ತೆ. ಸ್ವಲ್ಪ ಗಟ್ಟಿ ಬಂತು, ಅದರಿಂದ ಸ್ವಲ್ಪ ನಾನು ಹಾಲು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಗಟ್ಟಿ ಬಂದಿದ್ದರಿಂದ ನಾನು ಹಾಲು ಹಾಕ್ಕೊಂಡಿದ್ದೀನಿ. ಸೊ ನೀವು ಅದ್ರ ತಕ್ಕಂತೆ ನೋಡ್ಕೊಂಡು ಹಾಕೋಬೋದು. ಸಕ್ಕರೆ ಹಾಕಿದ್ರೂ ಸಕ್ಕರೆಲ್ಲೂ ನೀರು ಬಿಟ್ಕೊಳ್ಳುತ್ತದೆ.
ಹೆಣ್ಮಕ್ಳಿಗೆಲ್ಲ ಗೊತ್ತಾಗತ್ತೆ, ಕೈ ರುಚಿ ಎಲ್ಲ ನಮಗೆ ಗೊತ್ತಾಗಲ್ಲ. ಸೊ ನಾನು ಸ್ವಲ್ಪ ಸಕ್ಕರೆ ಹಾಕ್ಕೋತೀನಿ. ಅದು ಸಿಹಿ ಜಾಸ್ತಿ ಆದಷ್ಟು ಬಾಯಿಗೆ ಇಡೋಕ್ಕಾಗಲ್ಲ. ಸೊ ನನ್ನ ವಿನಂತಿ, ಸಕ್ಕರೆ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಮೊದಲು ಹೇಳ್ದಂಗೆ ನಾನು GRB ತುಪ್ಪವನ್ನು ಉಪಯೋಗಿಸ್ತಾ ಇದ್ದೀನಿ. ಆ ಎಲ್ಲ ಆದಮೇಲೆ ಒಂದೆರಡು ಇದಾಕಿ, ಸ್ಪೂನ್ ಹತ್ರ 3 ಸ್ಪೂನ್ ತುಪ್ಪ ಹಾಕಿ ಚೆನ್ನಾಗಿ ಬೇಯುತ್ತದೆ. ಇದಾಗಿದ ತಕ್ಷಣ ಒಂದು 5 ನಿಮಿಷ ತಟ್ಟೆ ಮುಚ್ಚಿ ಸ್ವಲ್ಪ ರವೆ ಬೇಯೋಕ್ಕೆ. ಇಲ್ಲಿಗೆ ನಮ್ಮ ಸಜ್ಜಿಗೆ ಮುಗ್ದಿದೆ. ಧನ್ಯವಾದ. ಈಗ ಸಜ್ಜಿಗೆ ರೆಡಿಯಾಗಿದೆ. ಸೊ ಒಂದು 5 ನಿಮಿಷ ಮುಚ್ಚಿರಬೇಕು. ಆ 5 ನಿಮಿಷ ಮುಚ್ಚಿದಾಗ ರವೆ ಎಲ್ಲ ಬೆಂದ್ಕೊಳ್ಳುತ್ತೆ. ಈಗ ಸಜ್ಜಿಗೆ ಆಗಿದೆ. ಅತಿ ಸುಲಭವಾಗಿ ಮಾಡುವ ಸಜ್ಜಿಗೆ. ಎಲ್ಲರಿಗೂ GKS Kannada ವತಿಯಿಂದ ಹೊಸ ವರ್ಷದ ಶುಭಾಶಯಗಳು. ಇನ್ನೂ ಹೆಚ್ಚಿನ ರೆಸಿಪಿಗಳಿಗಾಗಿ ನಮ್ಮ ಪೇಜನ್ನು ಫಾಲೋ ಮಾಡಿ. ಇನ್ನೂ ಹೆಚ್ಚಿನ ರೆಸಿಪಿಗಳನ್ನು ಹಾಕುತ್ತೇವೆ. ಧನ್ಯವಾದ.